ನಾನು ಅವತ್ತು ಶಬ್ದ ಮಾಡಿದೆ, ಮಕ್ಕಳ ಯಾರು ಕೊಟ್ಟರೋ ಕಳಪೆ ನಿಮ್ಮೆಲ್ಲ ಆಚೆ ಕಳ್ಸೆ ನಾನು ಹೋಗೋದು ಅಂತ. ಅವಳೇ ಪಾಪ, ಯಾಕಂದ್ರೆ ನಾನಂತೂ ಬೇಜಾನ್ ಹಿಂಸೆ ಕೊಟ್ಬಿಟ್ಟೆ ಅವಳಿಗೆ ಅಲ್ಲಿ ಒಳಗೆ.
ಅಂಗಡಿಯಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ.
ಆರಾಮ ಆಡಕ್ಕೆ ಬಿಡ್ತಾ ಇಲ್ಲ. ಏನೋ ಒಂದು ಚಿಕ್ಕ ಮಾಡಿದ್ರೆ ಮಾತಾಡಿದ್ರೆ 5 ಸೆಕೆಂಡ್ 10 ಸೆಕೆಂಡ್ 20 ಸೆಕೆಂಡ್ ಪಾಸ್ ಕೊಡ್ತಾಳೆ. ಏನ್ ಗುರು ಇವಳು ಅನ್ನೋ ತರ ಸಿಟ್ಟು ಬಂದ್ಬಿಡ್ತು.
ಮಾತು, ಭಾಷೆ, ಬಳಕೆ ಎಲ್ಲ ಈ ವ್ಯಕ್ತಿ ಯಾಕೆ ಬಂದ ಅಂತ ಅನ್ಸುತ್ತೆ.
ಅವಳು ಮೇಲ್ಮೇಲಕ್ಕೆ ಬಂದ್ಲಲ್ಲ, ಅದು ನನಗೂ ಇರಿಟೇಟ್ ಆಗೋಯ್ತು. ಹೋಗಿ ಹಿಂದೆ ಅಂತ ತಳ್ದೆ ನಾನು. ಬಟ್ ಅದು ಮಾಡಬಾರ್ದಾಗಿತ್ತು. ನಾವು ಮಾಡಿದ್ರೆ ಅದು ದೊಡ್ಡ ಇಶ್ಯೂ ಆಗುತ್ತೆ. ಇವಾಗ ಅದೇ ಹುಡುಗಿ ಬಂದು ನಮ್ಮನ್ನ ತಳ್ಳೋದಾಗ್ಲಿ ಇಲ್ಲ ನಮ್ಗೆ ಹೊಡೆಯೋದಾಗ್ಲಿ ಮಾಡಿದ್ರೆ ಅದು ಅಷ್ಟು ದೊಡ್ಡ ನ್ಯೂಸು ಆಗ್ತಾ ಇರ್ಲಿಲ್ಲ. ಸೊ ಅದು ಏನಾಗೋಯ್ತು ಅಂದ್ರೆ ಬೇಕಾದ ಟಾಂಟ್ಗಳು ಕೊಡೋದು ನನಗೆ, ಅದು ಕಳಪೆ ಕೊಡೋಕೆ ಅದೊಂದು ರೀಸನ್ ಹುಡುಕಿದ್ದು, ಅದೆಲ್ಲ ನನಗೆ ತೀರಾನೇ ತಲೆಕೆಟ್ಟೆ ಆ ಥರ ಆಯ್ತೇ ಹೊರತು ನಾನು ಒಂದು ತುಂಬಾ ಚೆನ್ನಾಗಿದ್ದು. ಇವಾಗಲೂ ಫೋನ್ ಮಾಡಿದ್ದ. ಎಲ್ಲ ಯೋಚನೆ ಮಾಡ್ರಿ, ಜಗದೀಶ್, ನಾನು, ಮಂಜು, ಆಮೇಲೆ ರಂಜಿತ್ ಎಲ್ಲ ಒಳಗಿದ್ದು ಈ ತರ ಆಗಿದ್ರೆ ಮುಗಿದಿತ್ತು ಕತೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶ್ವಂತ್. ಬಿಗ್ ಬಾಸ್ ಸೀಸನ್ 11 ಈಗಾಗಲೇ ಮುಗ್ದಾಯಿತು. ಬಿಗ್ ಬಾಸ್ ಸೀಸನಲ್ಲಿ ತನ್ನದೇ ಆದಂಥ ಹವಾನ ಕ್ರಿಯೇಟ್ ಮಾಡಿ 70 ದಿನಗಳ ಕಾಲ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿ ಸುದೀಪ್ ಸರ್ ಕೈಲಿ ಗೂಳಿ ಪೈಲ್ವಾನ್ ಅಂತ ಕರೆಸ್ಕೊಂಡಂಥ ರಜತ್ ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ಸಾಕಷ್ಟು ಮಾತಾಡ್ಸಿದೆ, ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಮಾಡ್ತೀನಿ ಗೂಳಿ ಪೈಲ್ವಾನ್.
ಸರ್ ನಮಸ್ತೆ, ಆರಾಮ?
ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ ಸರ್.
ಆಫ್ಟರ್ 70 ಡೇಸು, 70 ಪ್ಲಸ್ ಒಂದು ಅಲ್ಲಿಂದ ಒಂದು 20 ದಿನ ಹಿಂದೆ ಸಿಕ್ಕಿದ್ವಿ.
ಒಂದು 100 ದಿವಸ ಅನ್ಕೊಳ್ಳಿ.
100 ದಿವಸ, 100 ದಿವಸ ಆದ್ಮೇಲೆ ಮತ್ತೆ ಸ್ವಲ್ಪ ಸಣ್ಣ ಆಗಿದ್ದೀರಾ?
ಸ್ವಲ್ಪ ಸಣ್ಣ ಆಗಿದ್ದೀನಿ, ಅದು ಒಳ್ಳೇದೇ. ಇನ್ನು ನಾವು ಸ್ಟಾರ್ಟಿಂಗ್ ಇಂದ ಹೋಗ್ಬಿಟ್ಟಿದ್ರೆ ಫುಲ್ ಕರಗ್ಬಿಡ್ತಿದ್ದೆ.
ನೀವು ಸಣ್ಣ ಆಗ್ಬೇಕು ಅಂತ ಅನ್ಕೊಂತಿದ್ದೀರಾ?
ಹೌದು, ಆಕ್ಚುಲಿ ಹೇಳ್ತಿದ್ದಲ್ಲ ಜಿಮ್ ಸ್ಟಾರ್ಟ್ ಮಾಡ್ಬೇಕು ಮಾಡಬೇಕು ಮಾಡಬೇಕು ಅಂತ. ಅದು ಮಗಂದು ಆಗ್ತಾನೆ ಇರಲಿಲ್ಲ ಜಿಮ್ ಸ್ಟಾರ್ಟ್ ಮಾಡೋಕ್ಕೆ. ಕರೆಕ್ಟಾಗಿ ಬಿಗ್ ಬಾಸ್ ಫೋನ್ ನಾನು ಹೇಳಿದ್ನಲ್ಲ ಮೊದಲೇ ಫೋನ್ ಬಂದಿತ್ತು ಅಂತ. ಏನೋ ಸ್ವಲ್ಪ ಈ ಮಾತುಕತೆಯಲ್ಲಿ ಮಿಸ್ ಆಗಿತ್ತು. ಆಮೇಲೆ ಸರಿ ನೆಕ್ಸ್ಟು ವೈಲ್ಡ್ ಕಾರ್ಡಿಗೆ ಬಂದಾಗ ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ ಮಾಡಲ್ಲ ಅನ್ನೋ ಒಂದು ಮೈಂಡ್ ಸ್ಟೇಟಸಲ್ಲಿ ಇದ್ದೆ. Because ನಾನು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅಲ್ಲ ಅಂತ. ಸರಿ, ಅದಾದ್ಮೇಲೆ ಇಲ್ಲ ಸುದೀಪ್ ಸರ್ದು ನೆಕ್ಸ್ಟ್ ವರ್ಷ ಅದೆಲ್ಲ ರೂಮರ್ಸ್ ಓಡಾಡ್ತಾ ಇತ್ತಲ್ಲ, ಮಾಡ್ತಾರೋ ಮಾಡಲ್ವೋ ಅಂತ. ಸರಿ ಪಾಪ ನನ್ನ ಫ್ರೆಂಡ್ಸು ಎಲ್ಲ ಒಂದು ಟೇಬಲಲ್ಲಿ ಕೂತಿದ್ದಾಗ, ಇಲ್ಲ ಹೋಗ್ಲೇಬೇಕು ನೀನು, ನನ್ನ ಮಾತು ಕೇಳಿ ಇನ್ನೊಂದು ವರ್ಷ ಯಾಕೆ ಸುಮ್ಮನೆ ಕೂತ್ಕೊಂತೀಯ, ಹೋಗ್ಬಾ ಅಂದಾಗ ಒಂದು ಕನ್ಫ್ಯೂಷನ್ಸಲ್ಲೇ ಹೋದೆ. ಬಟ್ ಅದೇ ಹೋದ್ಮೇಲೆ ಅಕಸ್ಮಾತ್ ನಾನು ಏನಾದ್ರು ಹೋಗಿರ್ಲಿಲ್ಲ ಅಂದರೆ ಏನೇನು ಮಿಸ್ ಮಾಡ್ಕೊಂತಿದ್ದೆ ಅಂತ ಇವಾಗ ನೆನ್ಸ್ಕೊಂಡ್ರೆ ನಂಗೆ ಭಯ ಆಗುತ್ತೆ. So such beautiful memories, such beautiful memories we have created in Bigg Boss.
ಈಗ ನೀವು ವೈಲ್ಡ್ ಕಾರ್ಡ್ ಎಂಟ್ರಿನ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅಲ್ಲ ಅಂತ ಹೇಳಿದ್ರಿ, ಬಟ್ ರಜತ್ನ ನೋಡಿದ್ಮೇಲೆ, ಸೊ ಅದಕ್ಕೂ ಮುಂಚೆ ಲಾಯರ್ ಜಗದೀಶ್ ಅವ್ರು ಹೋಗಿರ್ತಾರೆ, ರಜತ್ ಅವ್ರನ್ನ ನೋಡಿದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ಅಂದ್ರೆ ಹಿಂಗಿರ್ಬೇಕು ಗುರು ಅಂತ ಜನಗಳು ಮಾತಾಡಿದ್ರು. ಆಕ್ಚುಲಿ ನಿಮಗೂ ಆ ಒಂದು ಟಾಕ್ಸ್ಗಳು ಬಂದಿರುತ್ತೆ, ಕಿವಿಗೆ ಬಿದ್ದಿರುತ್ತೆ. ಸೊ ಪಕ್ಕಾ ವೈಲ್ಡ್ ಕಾರ್ಡ್ ಎಂಟ್ರಿ ಅಂದ್ರೆ ನೀವೇ ಅಂತ ಈಗ ಜನ ಅನ್ಕೊಂಡಿದ್ದಾರೆ. ಅಲ್ಲಿ ಕೊಟ್ಟಿದ್ದ ಎಂಟರ್ಟೈನ್ಮೆಂಟ್ ಸಾಕಾಗಿತ್ತು 70 ದಿವಸ. ಸೊ ಈ ಇಷ್ಟು ಸೀಸನ್ಗಳಲ್ಲಿ ಟಾಪ್ 5 ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದೇ ಇರಲಿಲ್ಲ.
ಹೌದು,
ಟಾಪ್ 3 ರಜತ್. ಸೊ ಟಾಪ್ 3 ಬಂದಾಗ ಹಿಂಗೆ ಅನ್ನಿಸ್ತಾ ಇತ್ತು?
ಇಲ್ಲ, ಆ್ಯಕ್ಚುಲಿ ನಾನು ಅದೇ ಡಿಸೈಡ್ ಮಾಡಿದಾಗ, ಇವಾಗ ನೀವು ನನ್ನ ಆಚೆಗಡೆ ಎಲ್ಲ ನೋಡಿದ್ದೀರಾ. ಸೊ ನಂದೇನು ಡಿಫ್ರೆನ್ಸ್ ಇರಲಿಲ್ಲ. ನಾನು ಆಚೆಗಡೆ ಹೆಂಗಿದ್ನೋ ಒಳಗಡೆನೂ ಹಂಗೆ ಇದ್ದೆ. ಬಟ್ ಅದನ್ನು ಜನ ಅಕ್ಸೆಪ್ಟ್ ಮಾಡಿಕೊಂಡು ಇಷ್ಟು ದೊಡ್ಡ ಮಟ್ಟಕ್ಕೆ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದು ನನಗೂ ಗೊತ್ತಿರಲಿಲ್ಲ. ನಾನು ಆಚೆ ಬಂದಮೇಲೆ ಅದು ಆ ಪ್ರೀತಿ ನೋಡಿ, ಆ ಜನರುಗಳು ರಿಯಾಕ್ಷನ್ಗಳು ನೋಡಿ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ಈ ಥರ ಎಲ್ಲ ನಮಗೆ ಯಾವುದೋ ಜನ್ಮದ ಮಾಡಿದ ಪುಣ್ಯಗಳು ನಮ್ಗೆ ಈ ಥರ ಎಲ್ಲ ಆಗ್ತಾ ಇದೆ ಅನ್ನಿಸ್ತು. But we very happy, very happy for it. ಆಮೇಲೆ ಅದೇ ವೈಲ್ಡ್ ಕಾರ್ಡು ಅಂತ ಬಂದಾಗ ನಾನು ಅನ್ಕೊಂಡಿದ್ದು ಇಷ್ಟೇ, ನಾನು ಒಳಗೆ ಹೋಗ್ತಾ ಇದ್ದೀನಾ ಫೈನಲ್ಗೆ ಹೋಗೇ ಹೋಗ್ತೀನಿ, ಇಲ್ಲ ನಾನು ಹೋಗೋದೇ ಇಲ್ಲ ಅಂತ ಫಸ್ಟೇ ಮೈಂಡಲ್ಲಿತ್ತು. ಸೊ ಅದಕ್ಕೆ ಅದೇನೇನು ಪರ್ಫಾರ್ಮ್ ಮಾಡಬೇಕಾಯ್ತು ಟಾಸ್ಕು ಅದೆಲ್ಲ ಮಾಡಿ ಅಲ್ಲರ್ಗೂ ಹೋದೆ. ಆಮೇಲೆ ಜನರು ಅಷ್ಟು ದೂರ ನನ್ನ ಕರ್ಕೊಂಬಂದಿದ್ದು ಯಾವತ್ತಿದ್ರು thank you so much.
Yes, ಆಮೇಲೆ ಒಳಗಡೆ ಒಂದಷ್ಟು ಟಾಸ್ಕ್ಗಳ ಬಗ್ಗೆ, ಜನಗಳ ಬಗ್ಗೆ ಮಾತಾಡ್ತೀನಿ.
ಹೌದು
ಒಳಗಡೆ ಹೋಗ್ತಿದ್ದಂಗೆ ನಿಮ್ಮನ್ನು ನೋಡಿದ್ರೆ ಕೆಲವ್ರು ಹೆದ್ರಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿ.
ಹೌದು
ಯಾಕೋ ಯಾರೋ ಒಬ್ರು ಈಗ ತಾನೇ ಹೋದ್ರು ಅನ್ಕೊಂಡ್ರೆ ಇನ್ನೊಬ್ರು ಯಾರೋ ಬಂದ್ರಲ್ಲಪ್ಪ ಅನ್ನೋ ರೇಂಜಿಗೆ ಮಾತಾಡಿದ್ರು.
ಹೌದು
ಸೊ ಹೋಗ್ತಿದ್ದಂಗೆ ನಿಮಗೆ ಒಂದು ಸ್ವಲ್ಪ ಈ ಕಾಯಿ ಹೊಡೆಯುವಂಥ ಒಂದಷ್ಟು ಇದಿರುತ್ತೆ.
ಹೌದು ಹೌದು
ಆಮೇಲೆ ನೀವು ಬೇರೆ ಹೇಳ್ತೀರ, ನಾನು ಒಂದಷ್ಟು ತಾಯ್ತಾ ತಂದಿದ್ದೀನಿ, ಕಟ್ತೀನಿ, ಇಲ್ಲ ಎಲ್ಲರನ್ನೂ ಕಳಿಸ್ಬಿಟ್ಟು ನಾನು ಆಮೇಲೆ ಹೋಗ್ತೀನಿ ಅನ್ನೋದೆಲ್ಲ ಒಂದು ವರ್ಡ್ಸ್ಗಳಿತ್ತು.
ಹೌದು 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 ಹೌದು.
ಸೊ ಅದನ್ನ ನೋಡ್ತಿದ್ದಂಗೆ ಹೇಳಿದ್ದ, ಇಲ್ಲ ಹೊರಗಡೆ ಅವ್ರ ಆಟಗಳನ್ನ ನೋಡಿ ಆ ಥರ ಹೇಳಿದ್ದ ಹೆಂಗೆ ಅಂತ?
ಇಲ್ಲ, ಆ ಥರ ಆ್ಯಕ್ಚುಲಿ ನಾನೇನು ಪ್ಲ್ಯಾನ್ ಮಾಡ್ಕೊಂಡು ಏನೂ ಹೋಗಿರಲಿಲ್ಲ. ಅಲ್ಲಿ ಹೋಗಿದ್ದು ಒಳಗೆ ಆಗಿತ್ತು ಏನು ಅಂದರೆ, ನಾನು ಫಸ್ಟು ಸ್ಟಾರ್ಟಿಂಗ್ ವೀಕಲ್ಲಿ ನಾನು ಇದು ಮಾತು ಯಾರಿಗೂ ಹೇಳಿರಲಿಲ್ಲ. ಅದೇನಾಗುತ್ತೆ, ಫಸ್ಟ್ ವೀಕಲ್ಲಿ ಸಿಕ್ಕಾಪಟ್ಟೆ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿರ್ತೀನಿ, ಟಾಪ್ ಪರ್ಫಾರ್ಮರ್ ನಾನು ಆ ವಾರದಲ್ಲಿ. ಇದೆಲ್ಲ ಆಗಿತ್ತು. ನೋಡಿದ್ರೆ ಅದು ಯಾವುದೋ ಒಂದು ಹೇಳಿದ ಮಾತಿಗೆ ಕರ್ಕೊಂಡೋಗಿ ಕಳಪೆ ಕುಡಿಸ್ಬಿಡ್ತಾರೆ.
ಕಳಪೆ.
ನಾನು ಹೋಗಿದ್ದ ವಾರನೇ ಕಳಪೆಲಿ ಕುತ್ಕೊಂಡ್ಬಿಡ್ತೀನಿ ನಾನು.
ಹ್ಮ್
ಆವಾಗ ನನಗೆ ತುಂಬ ತಲೆ ಕೆಟ್ಟೋಯ್ತು. ನಾನು ಅವತ್ತು ಶಬ್ದ ಮಾಡಿದೆ, ಮಕ್ಕಳ ಯಾರು ಕೊಟ್ಟರೋ ಕಳಪೆ ನಿಮ್ಮನ್ನೆಲ್ಲ ಆಚೆ ಕಳ್ಸೆ ನಾನು ಹೋಗೋದು ಅಂತ.
ಹ್ಮ್
ಸೊ ಅದು ಅಲ್ಲಿಂದ ಸ್ಟಾರ್ಟ್ ಆಯ್ತು ಹೊರತು ನಥಿಂಗ್ ವಾಸ್ ಪ್ಲ್ಯಾಂಡ್.
ಅದ್ರಲ್ಲಿ ನಿಮ್ದು ಮತ್ತೆ ಚೈತ್ರ ಕುಂದಾಪುರ ಅವ್ರದಂತೂ ಬಾಸ್ ಮತ್ತೆ ಶಿಷ್ಯನ ಒಂದು ಕಾನ್ವರ್ಸೇಷನು, ಆ ಒಂದು ಮಾತಿನ ಯುದ್ಧ ಸಖತ್ತಾಗಿತ್ತು.
ಹೌದು ಹೌದು.
ಸೊ ಪಾಪ ಹೆಂಗ್ ಅನ್ನಿಸ್ತಾ ಇತ್ತು? ನಿಮ್ಮನ್ ಪಾಪ ಅನ್ಬೇಕಲ್ಲ, ಅವ್ರನ್ನ ಪಾಪ ಅನ್ಬೇಕಾ?
ಅವಳೇ ಪಾಪ. ಯಾಕಂದರೆ ನಾನಂತೂ ಬೇಜಾನ್ ಹಿಂಸೆ ಕೊಟ್ಬಿಟ್ಟೆ ಅವಳಿಗೆ ಅಲ್ಲಿ ಒಳಗೆ. ಅದೇನಾಗೋದು ಅಂದರೆ, ಒಂದು ವಿಷಯನ ಮಾತಾಡೋಕೆ ಹೋದರೆ ಒಂದು ಅದನ್ನು ಹಲವಾರು ರೀತಿ ತಿರುಗಿಸೋಳು. ಅದು ನನಗೂ ಒಂಥರ ಇರಿಟೇಷನ್ ಆಗೋದು, ಅಲ್ಲಿಂದನೇ ಜಗಳ ಸ್ಟಾರ್ಟ್ ಆಗ್ತಾ ಇತ್ತು. ಸೊ ಅದೇ ಬಾಸ್ ಅಂದಿದ್ದು ಸುಮ್ಮನೆ ರೇಗ್ಸಕ್ಕೇನೆ, ಯಾಕಂದರೆ ನೀನು ಕಳಿಸ್ಬಿಟ್ರೆ ನಾನು ಆಚೆ ಹೋಗ್ತೀನಿ ಅನ್ನೋ ಥರ. ಬಟ್ ಅದು ಆ ಥರ ಆಗಿದ್ದಕ್ಕೆ ಅದು ಹಂಗೆ ನಡ್ಕೊಂಡೋಯ್ತೆ ಹೊರತು ಅದೇ ಹೇಳ್ದಂಗೆ ನಥಿಂಗ್ ವಾಸ್ ಪ್ಲ್ಯಾನ್. ಏನೋ ಬೇಕು ಮಾಡಬೇಕು ಅಂತ ಮಾಡಿದ್ದಲ್ಲ, ಅದು ಹಂಗೆ ನಡ್ಕೊಂಡೋಯ್ತು.
ಆಮೇಲೆ ತುಂಬ ಉಸ್ತುವಾರಿ ಯಾವಾಗ ಅವ್ರು ತಗೊಂಡ್ರು ಆ ಟೈಮಲ್ಲಿ ಹೆವಿ ಕೋಪ ಬರ್ತಾ ಇತ್ತು, ಹೆವಿ ಜಗಳ ಆಗ್ತಾ ಇತ್ತು.
ಹೌದು ಹೌದು ಹೌದು.
ಏನಕ್ಕೆ? ಆಮೇಲೆ ಏನಾದರೂ ಪಾಸ್ ಮಾಡಿದ್ರು ಒಂದು 20 ಸೆಕೆಂಡ್ಸ್ ಆದಮೇಲೆ ಅದನ್ನ ಮಾಡಿ ಅನ್ನೋದು, ಅಲ್ಲಿ ಎಷ್ಟು ನಿಮಗೆ ಆ ಒಂದು ಮೈಂಡ್ ಎಷ್ಟು ಮಟ್ಟಿಗೆ ರಿಯಾಕ್ಟ್ ಆಗ್ತಾ ಇತ್ತು, ಎಷ್ಟು ಕೋಪ ಬರ್ತಾ ಇತ್ತು ಅಂತ?
ಅಂದರೆ ಹಾಂ ಹೌದು. ಅದು ಏನಾಯಿತು ಅಂದರೆ, ನಮ್ಮದು ಟಾಸ್ಕು ನಡೆಯುವಾಗ ಉಸ್ತುವಾರಿ ಅಂತ ಇವಳು ಮಾಡ್ತಿದ್ದೆ, ಉಸ್ತುವಾರಿ ನಮ್ಮನ್ನ ಸೋಲ್ಸ್ಬೇಕು ಅಂತಲೇ ಇವಳು ಉಸ್ತುವಾರಿ ಮಾಡ್ದಂಗಿತ್ತು.
ಹ್ಮ್ ಹ್ಮ್
ಆ ಥರ ನಾನು ಬೇರೆ ಕ್ಯಾಪ್ಟನ್ ಆಗಿರ್ತೀನಿ, ಅದು ನಮ್ಮ ಟೀಮ್ ಬೇರೆ, ಎಲ್ಲ ಟಾಸ್ಕಲ್ಲಿ 2 ಟಾಸ್ಕಲ್ಲಿ ಬೇರೆ ಸೋತ್ಬಿಟ್ಟಿರ್ತೀವಿ.
ಹ್ಮ್
ಸೊ ಇವಳು ಬೇಕಂತ ಮಾತಾಡ್ರೆ ಪಾಸು, ಅದು ಪಾಸು ಅಂದಾಗ ಅಲ್ಲಿ ಎಲ್ಲೋ ನಂಗೆ ತುಂಬಾ ಟ್ರಿಗರ್ ಆಗೋಯ್ತು. ಯಾಕಂದರೆ ಆಡೋಕ್ಕೆ ಬಿಡ್ತಾ ಇಲ್ಲ, ಏನೋ ಒಂದು ಚಿಕ್ಕದು ಮಾಡಿದ್ರೆ ಮಾತಾಡಿದ್ರೆ 5 ಸೆಕೆಂಡ್ 10 ಸೆಕೆಂಡ್ 20 ಸೆಕೆಂಡ್ ಪಾಸ್ ಕೊಡ್ತಾಳೆ, ಏನು ಗುರು ಇವಳು ಅನ್ನೋ ಥರ ಸಿಟ್ಟು ಬಂದ್ಬಿಡ್ತು. ಅದು ಕಂಟ್ರೋಲ್ ಮೀರಿ ಸ್ವಲ್ಪ ರೇಂಜ್ಗೆ ಹೋಯ್ತೆ ಹೊರತು it was not intentional.
ಆಮೇಲೆ ಅಲ್ಲಿ ತುಂಬಾನೇ ಹೈಪ್ ಆಗುತ್ತೆ, ಒಂದು ದೊಡ್ಡ ಜಗಳನೇ ನಡೆದೋಗುತ್ತೆ.
ಹೌದು.
ಸೊ ಅದಾದ್ಮೇಲೆ ಮತ್ತೆ ನೀವು ಹೋಗಿ ಸಾರಿ ಕೇಳ್ತೀರಾ.
ಹೌದು.
ಸೊ ಹೆಂಗೆ ಅನ್ನಿಸ್ತು ಅದನ್ನ?
ಅದು ನಂದು ಅದೇನಾಗೋಯ್ತು ಅಂದರೆ, ಅವಳು ಮೇಲ್ಮೇಲಕ್ಕೆ ಬಂದ್ಲಲ್ಲ, ಅದು ನನಗೂ ಇರಿಟೇಟ್ ಆಗೋಯ್ತು, ಹೋಗಿ ಹಿಂದೆ ಅಂತ ತಳ್ಳಿದೆ ನಾನು. ಬಟ್ ಅದು ಮಾಡಬಾರ್ದಾಗಿತ್ತು. ಅದು ಇವಾಗ ತಳ್ಳಿದೇನು ತಪ್ಪು, ದೊಡ್ಡ ಕ್ರೈಮು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆದರೆ ಅದು ನಮಗೆ ಆಚೆ ಕಡೆ ಹೆಂಗೆ ಕಾಣಿಸ್ತಾ ಇದೆ ಏನು ಅಂತ ನಮಗೇನು ಐಡಿಯಾ ಇಲ್ಲ. ಸೊ ನನಗೂ ಎಲ್ಲೋ ಮನಸ್ಸಲ್ಲಿ ಅನ್ನಿಸ್ತು, ತಳ್ಳಬಾರ್ದಾಗಿತ್ತು, ಮಾಡಬಾರ್ದಾಗಿತ್ತು ಅಂತ ನನಗೆ ಅನ್ನಿಸ್ತು. ಸೊ ಅದಕ್ಕೆ ನಾನೇನು ಮಾಡಿದೆ, ಓಕೆ ಈ ಥರ ತಳ್ಳಿದ್ದು ನಂದು ಒಂದು ತಪ್ಪಿದೆಯಲ್ಲ, ಸೊ ಸಾರಿ ಕೇಳೋಣ ಅಂತ. ಯಾಕಂದರೆ ಇಲ್ಲಿ ಆಚೆಗಡೆ ಇಲ್ಲ ನಮ್ಮ ಜನತೆ ಇಲ್ಲ ನಮ್ಮ ಮೆಂಟಾಲಿಟಿ ಹೆಂಗಿದೆ ಅಂದರೆ, ಅಕಸ್ಮಾತ್ ಏನಾದರೂ ನಾವು ಮಾಡಿದ್ರೆ ಅದು ದೊಡ್ಡ ಇಶ್ಯೂ ಆಗುತ್ತೆ. ಇವಾಗ ಅದೇ ಹುಡುಗಿ ಬಂದು ನಮ್ಮನ್ನ ತಳ್ಳೋದಾಗ್ಲಿ ಇಲ್ಲ ನಮ್ಗೆ ಹೊಡೆಯೋದಾಗ್ಲಿ ಮಾಡಿದ್ರೆ ಅದು ಅಷ್ಟು ದೊಡ್ಡ ನ್ಯೂಸು ಆಗ್ತಾ ಇರಲಿಲ್ಲ, ಅಷ್ಟು ದೊಡ್ಡ ಇಶ್ಯೂನೂ ಆಗ್ತಾ ಇರಲಿಲ್ಲ. ಇವಾಗ ನಾವು ಮಾಡಿದ್ದಕ್ಕೆ ಅದು ತುಂಬ ಬೇರೆ ಥರ ತಿರುಗೋದು ಬೇಡ, ನಮ್ಮ ಕಡೆ ಒಂದು ತಪ್ಪಾಗಿದೆಯಲ್ಲ, ಸರಿ ಒಂದು ಸಾರಿ ಕೇಳೋದ್ರಲ್ಲಿ ಏನಿದೆ ಅಂತ ಕೇಳಿದೆ ಹೊರತು ಅಷ್ಟೇ.
ಎಸ್. ಆಮೇಲೆ ರಜತ್ ಯಾಕೆ ಅಷ್ಟೊಂದು ಕೋಪ ಬರುತ್ತೆ? ಸೊ ಅದೇನೋ ಬೈ ಬರ್ತಾ ಕೋಪ ಅನ್ನೋದು ಇಲ್ಲ ಹೆಂಗೆ ಅಂತ?
ಇಲ್ಲ, ಕೋಪ ಅನ್ನೋದು ಇದು ಇವಾಗ ನಾವು ಮನುಷ್ಯರೇ ಅಲ್ವಾ, ಯಾವ್ದಾನ ನೋಡಿದಾಗ ತಲೆ ಕೆಟ್ಟೋಗುತ್ತೆ. ನನ್ಗೆ ಫಸ್ಟ್ ಆಫ್ ಆಲ್ ತಾಳ್ಮೆ ಅನ್ನೋದಿಲ್ಲ.
ಹ್ಮ್
ಅದು ಈ ಥರ ಎಲ್ಲ ನಡೀತಾ ಇತ್ತು ಅಂದರೆ ಅದು ಪಿತ್ತ ನೆತ್ತಿಗೆ ಎತ್ಬಿಡುತ್ತೆ.
ಹ್ಮ್
ಅಂದ್ರೆ ಟಾಸ್ಕು ಅಂತ ಬಂದಾಗ ತುಂಬಾ ವೈಲ್ಡಾಗಿ ಆಡಬೇಕಾಗುತ್ತೆ, ನಾವು ಹಂಗೆ ಆಡ್ತೀವಿ.
ಹ್ಮ್ ಹ್ಮ್
ಆದರೆ ನಮ್ಮ ಟೀಮ್ ಗೆಲ್ಲಬೇಕು, ಈಗ ನೆಕ್ಸ್ಟ್ ನಾವು ಗೆಲ್ಲಬೇಕು, ನಾವು ಹೆಸರು ತೊಗೊಬೇಕು ಅನ್ನೋದೊಂದು ಮೈಂಡಲ್ಲಿ ಇರುತ್ತಲ್ವ. ಸೊ ಆ ಒಂದು ಫೋಕಸಲ್ಲಿ ನಡೆಯುವಾಗ ಏನಾದರೂ ಈ ತರಲೆ ತರಲೆ ಕೆಲಸಗಳು ಮಾಡೋದಾಗಲಿ, ಆ ಕಡೆಯಿಂದ ಈ ಕಡೆ ಏನಾದರೂ ನಮ್ಮನ್ನ ಸೋಲಿಸ್ಬೇಕು ಅಂತ ಟ್ರೈ ಮಾಡೋದಾಗಲಿ, ಆವಾಗ ಕೋಪ ಹತ್ಕೊಂಡ್ಬಿಡುತ್ತೆ, ಆವಾಗ ಜಗಳಗಳಾಗ್ತೈತೆ ಹೊರತು ನಾನು ಎಷ್ಟೋ ಸತಿ ಅನ್ಕೊಂಡುವೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಯಾಕೆ ಅಂತ, ಬಟ್ ಅದು ಆಗ್ತಾ ಇರಲಿಲ್ಲ, ಮಿತಿ ಮೀರ್ಬಿಡೋದು.
ಹ್ಮ್ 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 ಇನ್ನ ಚೈತ್ರ ಅವ್ರ ಜೊತೆ ಮಿತಿ ಮೀರಿ ಇವ್ರೊಟ್ಟಿಗೆ ನಾನು ಸಿಕ್ಕಾಪಟ್ಟೆ ಜಗಳ ಆಡದೆ ಅಂತಂದ್ರೆ ಯಾರ ಮನೇಲಿ?
ಮಂಜು ಮಂಜು ಹತ್ರ ಅದು ಇವಾಗ ಟಾಸ್ಕು ಅಂತ ಬಂದಾಗ ಅವನು ಹಂಗೆ ಹುಚ್ಚನ್ ಥರ ಆಡೋನು, ನಾನು ಹಂಗೆ ಆಡುವೆ.
ಮಂಜು. ಹ್ಮ್
ಸೊ ಅದು ಹೆಂಗೆ ಆಗ್ಬಿಡೋದು ಅಂದರೆ ಕ್ಲಾಶು ಜೋರಾಗಿ ಆಗ್ಬಿಡೋದು. ಯಾಕಂದರೆ ಮಂಜು ಇಲ್ಲಿರೋ ರೂಲ್ಸ್ ಥರ ಫೇಮಸ್ಸು, ನಾವು ಇವನ್ ರೂಲ್ಸ್ ನೋಡಿ ಏನಾದರೂ ಒಂದು ಮಿಸ್ಲೀಡ್ ಆಗ್ಬಿಡುತ್ತೆ ಅನ್ನೋದಕ್ಕೆ ಅದಕ್ಕೆ ನನಗೂ ಅವ್ನಿಗೂ ಅಂಟ್ಕೊತಾ ಇರ್ತೇವೆ ಹೊರತು ಒಳ್ಳೆ ಮನುಷ್ಯನೇ ಅದು, ಆ ಥರ ಟಾಸ್ಕಲ್ಲಿ ಹಂಗೆ ಆಗ್ಬಿಡೋದು.
ಹ್ಮ್ ಹ್ಮ್. ಆಮೇಲೆ ನಿಮ್ಮ ಮತ್ತೆ ಧನರಾಜ್ ಒಂದೆರಡು ಕಡೆ ನಡೀತು.
ಹೌದು ಹೌದು
ಸೊ ಬಂದು ಹಿಂಗೆ ಹಿಂಗೆ ಅನ್ನೋದು, ನಿಮಗೆ ಇರಿಟೇಷನ್ ಆಯಿತು, ಅಲ್ಲೂ ಜಗಳ ಆಯಿತು.
ಹೌದು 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 ಹೌದು
ಆಮೇಲೆ ನಿಮ್ಗೇನೋ ಒಂದು ಕಳಪೆನೋ ಏನೋ ಕೊಟ್ಟಾಗ ಟಿವಿ ಹತ್ರ ನಿಂತಾಗ ನೀವು ಒಂಚೂರು ತಳ್ಬಿಟ್ರಿ, ಸಿಕ್ಕಾಪಟ್ಟೆ ಹತ್ಬಿಟ್ರು ಪಾಪ.
ಹೌದು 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 ಹೌದು. ಅದು ಏನಾಯ್ತು ಅಂದರೆ, ಒಬ್ಬ ಧನು ಪಾಪ ತುಂಬ ಕ್ಯೂಟು, ತುಂಬಾ ಒಳ್ಳೆಯವನು. ಅಲ್ಲಿ ಮನೇಲಿ ಪಾಪ ಯಾರೂ ಇರಲ್ಲ, ಅವ್ನು ಹೋಗಿ ಯಾರನ್ನ ಕೇಳ್ಕೊಂಡಿದ್ದಾನೆ, ಬೇರೆಯವ್ರು ಎತ್ಕಟ್ಟಿರೋದು ಅವನ್ನ, ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು ಅಂತ.
ಹ್ಮ್ ಹ್ಮ್
ಅವ್ನು ಆ ಜೋಶಲ್ಲಿ ಬಂದು ನನ್ನ ಹತ್ರ ಮಾಡಿದ್ನೇ ಹೊರತು ಇಲ್ಲ ಆ ಥರ ಮಾಡೋ ಹುಡುಗ ಅಲ್ಲ ಅವನು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಏನಾಗೋಯ್ತು ಅಂದರೆ, ಬೇಕಂತ ಟಾಂಟ್ಗಳು ಕೊಡೋದು ನನಗೆ, ಅದು ಕಳಪೆ ಕೊಡೋಕೆ ಅದೊಂದು ರೀಸನ್ ಹುಡುಕಿದ್ದು, ಅದೆಲ್ಲ ನನಗೆ ತೀರಾನೇ ತಲೆಕೆಟ್ಟು ಆ ಥರ ಆಯ್ತೇ ಹೊರತು ನಾನು ಅವ್ನು ತುಂಬ ಚೆನ್ನಾಗಿದ್ದು.
ಹ್ಮ್
ಇವಾಗಲೂ ಫೋನ್ ಮಾಡಿದ್ದ.
ಹ್ಮ್
ಸೊ ಅದು ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಆಗುತ್ತೆ.
ಹ್ಮ್
ನನಗೂ ಅದು ಕೋಪ ಬಂತು, ನಾನು ಅದು ಮಾಡಬಾರ್ದಾಗಿತ್ತು, ತಳ್ಳಬಾರ್ದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಆದರೆ ಅದು ಸುಮ್ಮನೆ ಇರಿಟೇಟ್ ಮಾಡೋನು, ನಾನು ನೋಡೋವರೆಗೂ ನೋಡಿ ಆ ಥರ ಆಗೋಯ್ತು.
ಹ್ಮ್ ಓಕೆ, ಫೋನ್ ಬರ್ತದೆ, ಮಾತಾಡ್ಬೇಕಾ?
ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
ಓಕೆ ಓಕೆ. ಸೊ ಇನ್ನೊಂದು ತುಂಬ ಜನ ಎಕ್ಸ್ಪೆಕ್ಟ್ ಮಾಡಿದ ಏನು ಅಂತಂದರೆ, ಲಾಯರ್ ಜಗದೀಶ್ ಅವ್ರು ಹೊರಗಡೆ ಹೋಗ್ತಾರೆ, ನೀವು ಬರ್ತೀರಾ, ಅಟ್ ಎ ಟೈಮ್ ಒಂದೇ ಫ್ರೇಮಲ್ಲಿ ಒಟ್ಟಿಗೆ ಇಬ್ಬರು ಫೇಸ್ ಟು ಫೇಸ್ ಆಗಿದ್ರೆ ಆ ಮಜಾ ನೋಡೋಕ್ಕೆ ಜನ ಮಿಸ್ ಮಾಡ್ಕೊಂಡ್ರು.
ಹೌದು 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 ಹೌದು. ಅದೇನು ಅಂದರೆ, ಇವಾಗ ನನ್ನ ವಿಷಯಕ್ಕೆ ಬರ್ದಿರೋವರೆಗೂ ನಾನು ಒಂದು ವಿಷಯಕ್ಕೆ ಹೋಗ್ತಿರ್ಲಿಲ್ಲ. ಅಕಸ್ಮಾತ್ ಏನಾದ್ರು ಅವರು ತಿರ್ಗಾ ನಮ್ಮ ವಿಷಯಕ್ಕೆ ಬಂದು ಈ ಥರ ಏನಾದ್ರು ಆಗಿದ್ರೆ 100% ತುಂಬ ಕ್ಲಾಶ್ ಆಗಿರೋದು, ತುಂಬ ಕ್ಲಾಶ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಅದು ಜನನು ನೋಡೋಕೆ ಇಷ್ಟಪಟ್ಟಿರೋರೇನೋ ಪಾಪ. ಅದು ನಾವು ಅವ್ರು ಹೋದ್ರು, ಆಮೇಲೆ ನಾನು ಹೋದೆ ಅಷ್ಟೇ ಒಳಗೆ.
ಹ್ಮ್ ಹ್ಮ್ ಆಮೇಲೆ ಮಂಜು
ಇದು ಆಮೇಲೆ ಸುದೀಪ್ ಸರ್ಗೆ ದೊಡ್ಡ ಟಾಸ್ಕ್ ಆಗ್ಬಿಟ್ಟಿರೋದು. ಇವೆಲ್ಲ ಯೋಚನೆ ಮಾಡ್ರಿ, ಜಗದೀಶು, ನಾನು, ಮಂಜು, ಆಮೇಲೆ ರಂಜಿತ್ತು ಎಲ್ಲ ಒಳಗಿದ್ದು ಈ ಥರ ಆಗಿದ್ರೆ ಮುಗಿತಿದ್ ಕತೆ.
ಮಂಜು
ಪಾಪ ಸುದೀಪ್ ಸರ್ ಹ್ಯಾಂಡಲ್ ಮಾಡ್ಬೇಕಾಯ್ತಲ್ಲ ನಮ್ಮನ್ನೆಲ್ಲ.
ಆಮೇಲೆ ಇನ್ನೊಂದು, ನಿಮ್ಮ ಮತ್ತೆ ಮಂಜು ನಡುವಿನ ಒಂದು ವಾಗ್ಯುದ್ಧ ಇದೆಯಲ್ಲ, ಸೊ ನೀವೊಂದು ಹೇಳ್ತೀರಾ ತಲೆ ಹೊಡೆದು ಬಿಡ್ತೀನಿ, ಇಲ್ಲ ನಿನ್ನನ್ನು ಹಿಂಗಿದೆಯಾ ಹಿಂಗೆ ಮಾಡ್ಬಿಡ್ತೀನಿ ಅನ್ನೋದೆಲ್ಲ ಒಂದಷ್ಟು ಕಾನ್ವರ್ಸೇಷನ್ ಎಲ್ಲ ಬರುತ್ತೆ.
ಹೌದು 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 ಹೌದು
ಬಟ್ ಕೋಪ ತುಂಬ ಆಯಿತು ಅಂತಂದಾಗ ನಾವು ಏನು ಮಾತಾಡ್ತೀವಿ ಅನ್ನೋದು ನಮಗೆ ಆ ಒಂದು ಹಿಡಿತಾ ಇರಲ್ಲ.
ಹೌದು ಹೌದು ಹೌದು
ಬಟ್ ಆಫ್ಟರ್ that ಇವೆಲ್ಲ ನಾನು ಮಾತಾಡೋದ್ನ ಅಂತ ಮತ್ತೆ ನಿಮಗೆ ಇನ್ನೊಂದ್ಸರಿ ನೆನೆಸ್ಕೊಂಡಾಗ ಏನಾದರೂ ಬೇಜಾರಾಗ್ತಾ ಇತ್ತಾ, ಇಲ್ಲ ನಾನು ಮಾತಾಡಿದ್ದೆ ಸರಿ ಅಂತ ಅನ್ಸುತ್ತೆ?
ಹೌದು ಹೌದು. ಇಲ್ಲ, ನನಗೇನು ಬೇಜಾರಾಗಿಲ್ಲ. ಇವಾಗ ಮಂಜು ಹತ್ರ ಮಾತಾಡುವಾಗ ಮಾತುಗಳು ಮಾತಾಡಿದಾಗ ಅವನು ಒಂದು ವಿಷಯನ ಇನ್ನೊಂದು ಥರ ತಿರ್ಗ್ಸಕ್ ಹೋದ. ಯಾಕಂದ್ರೆ ಇವಾಗ ಚೈತ್ರನ ತಳ್ಳಿದ್ದು ಹೌದು, ನಮ್ಮ ತಪ್ಪೇ ಇರ್ಬೋದು. ಅದೇ ಮಂಜು ಇವಾಗ ಮಾನಸಂಗು ಹೊಡೆದಿದ್ನಲ್ಲ, ಅದು ಒಂದು ಆಟದ ಅಗ್ರೆಷನಲ್ಲಿ ಫೋರ್ಸಲ್ಲಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಅದೇನು ಮಾಡೋಕ್ಕಾಗಲ್ಲ. ಸೊ ಆ ಥರ ಮಾಡಿದಾಗ ನನ್ನ ಮೇಲೆ ತಿರ್ಗ್ಸಕ್ಕೆ ಬಂದಾಗ ನಾನು ಅದು ಮಾತುಗಳು ಬಂದಿದ್ದೆ ಹೊರತು, ಇಲ್ಲ ಆ ಟಾಸ್ಕಲ್ಲಿ ನೀನು ನಾನು ಮುಂದೆ ಬರಬೇಕಾಗಿತ್ತು ಅದು ಇದು ಅಂದಾಗ ಬಂದಿದ್ದಕ್ಕೆ ಮುಂದೆ ಏನಾಯ್ತು ಗೊತ್ತಲ್ಲಪ್ಪ ಅಂತ ಅದು ಆ ಥರ ಮಾತಾಡಿದ್ದೆ ಹೊರತು, ಬಟ್ ನಾನು ಮಾತಾಡೋದೇ ಹಂಗೆ. ಸೊ ಏನೋ ಮನಸ್ಸಲ್ಲಿ ಇಂಟೆನ್ಷನ್ ಇಟ್ಕೊಂಡು ಇಲ್ಲ ಏನೋ ಕೆಟ್ಟದಾಗಿ ಮಾತಾಡಬೇಕು ಅಂತ ಏನಿರಲಿಲ್ಲ. ಸೊ ಮಾತಾಡೋದೇ ಹಂಗೆ, ಅದು ಹಂಗೆ ಫ್ಲೋಲ್ಲಿ ಬಂತು ಅಷ್ಟೇ. ಅದನ್ನೇನೋ ತಪ್ಪು ಅಂತ ನನಗೇನು ಅನಿಸಿಲ್ಲ.
ಎಸ್.